ಆ, ವೀಕ್ಷಕರೇ, ಇದು ಉನ್ನಿಬಾವಿ ಊರ ಹತ್ರ ಇರೋ ಆ, ಕಲ್ಲು ಕ್ವಾರಿ ಇದು. ಇಲ್ಲಿಂದ ಬಂಡೆಗಳನ್ನು ತೆಗೆದು ಪುಡಿ ಮಾಡಿ ಆ, ಅಲ್ಲಿ ಕಡಿ ಮತ್ತು ಎಮ್ಸಂಡ್ ತಯಾರು ಮಾಡೋಕ್ಕೆ ಬಳಸಲಾಗತ್ತೆ. ಇದರಲ್ಲಿ ಸುರಕ್ಷತೆ ಬಗ್ಗೆ ವ್ಯವಸ್ಥೆಗಳನ್ನ ಯಾರು ಕೂಡ ಇಲ್ಲಿ ಗಮನ ಹರಿಸಿಲ್ಲ. ಆ, ಇಲ್ಲಿ ಪಕ್ಕದಲ್ಲಿ ಜನ ಎಲ್ಲ ಓಡಾಡ್ತಾರೆ. ಇಲ್ಲಿ ತೋ- ತೋಟಗಳಿವೆ, ಹೊಲಗಳಿವೆ, ಎಲ್ಲರೂ ರೈತರು ಓಡಾಡ್ತಾರೆ. ಪಕ್ಕದಲ್ಲಿ ಕೆಲವು ಮನೆಗಳು ಮನೆಗಳಿವೆ. ಅದು ಕಲ್ಲುಗಳು ಬ್ಲಾಸ್ಟ್ ಮಾಡುವಾಗ ಇಲ್ಲಿ ಏನು ಸುರಕ್ಷತೆ ವ್ಯವಸ್ಥೆಯನ್ನು ಅಳವಡಿಸಿಲ್ಲ. ಆ, ಯಾವುದೇ ತರಹದ ಸುರಕ್ಷತಾ ಬೋರ್ಡ್ಗಳನ್ನು ಕೂಡ ಯೂಸ್ ಮಾಡಿಲ್ಲ. ನೋಡ್ಬೋದು, ಎಲ್ಲಿ ಕೂಡ ಕಾಣ್ತಾ ಇಲ್ಲ. ಏನಾದರೂ ಕಲ್ಲುಗಳು ಬ್ಲಾಸ್ಟ್ ಆಗಿ ಜನರ ಮೇಲೆ ಬಿದ್ದರೆ ಕೂಡ ಜನರು ಆ, ಸಾಯುವಂತ ಪರಿಸ್ಥಿತಿ ಕೂಡ ಬರ್ಬೋದು. ಮತ್ತೆ ಇಲ್ಲಿ ಪಕ್ಕದಲ್ಲಿ ಮನೆಗಳು ಅಂತ ಬೀಳುವಂತ ಚಾನ್ಸಸ್ ಇದೆ. ಆ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಸುರಕ್ಷತೆ ಬೋರ್ಡ್ಗಳನ್ನ ಹಾಕ್ಬೇಕಂತ ನಾವು ಆ, ನಮ್ಮ ಟೀಮ್ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.